ಆನಂತರ ಅದೇ ರೀತಿ ಇಲ್ಲಿ ಪರಾಗಸ್ಪರ್ಶಗಳು ಸ್ವಲ್ಪ ಆಗಬೇಕು ಅಂತ ಹೇಳುವ ಒಂದು ದೃಷ್ಟಿಯಲ್ಲಿ ನಾವೊಂದು ಜೇನು ಕೃಷಿಯನ್ನು ನಾನು ಆರಂಭ ಮಾಡಿದ್ದೇನೆ. ಈ ನೀರು ಹೊರಗಿನ ಗಾಳಿ ಬೀಸದೆ, ಹೊರಗಿನ ಒತ್ತಡಕ್ಕೆ ಇದು ಯಾವುದು ಮಣಿಯದೆ, ಅದರ ಒಳಗೆ ಇರುವ ನೀರು ಅಲ್ಲೇ ಆ ಗಿಡಕ್ಕೆ ಸಿಗ್ತದೆ. ಈಗ ನನಗೆ ಗೊತ್ತಿದ್ದ ಮಟ್ಟಿನಲ್ಲಿ ಇದೀಗ ದಕ್ಷಿಣ ಕನ್ನಡದ್ದೇ ಬದನೆ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ನನಗೂ ಈಗ ಹೌದು ಅಂತ ಹೇಳಿ ಅನಿಸ್ತಾ ಇದೆ. ಗಿಡಗಳೆಲ್ಲ ಕಾಣ್ಬೋದು ನಿಮ್ಗೆ. ಈ ರೀತಿಯಲ್ಲಿ ಇರುವಾಗ ನಾವು ಇದನ್ನು ಎತ್ತಿ ಸ್ವಲ್ಪ ಹೀಗೆ ಕೊಡವಿದ್ರೆ ಸಾಕು, ಅಷ್ಟೊತ್ತಿಗೆ ಅದರಲ್ಲಿ ಬೀಳ್ತದೆ.
ಬೀಳ್ತದೆ.
ಬೇಕು ಒಳಗಿನ ಭಾಗವನ್ನು ಹೊರಗಿನ ಭಾಗಕ್ಕೆ ಈಗ ಬರುವ ಹಾಗೆ ಮಾಡಬೇಕು ನೋಡಿ. ಈ ರೀತಿಯಲ್ಲಿ ನಾವು ಮಾಡಿಕೊಂಡ್ರೆ ನಮಗೆ ಗ್ರೋ ಬ್ಯಾಗ್ ರೆಡಿ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕೈತೋಟ, ಸಾವಯವ ಕೃಷಿ, ಸಹಜ ಕೃಷಿ, ಕೃಷಿಯ ಬೇರೆ ಬೇರೆ ಪ್ರಕಾರಗಳ ಬಗ್ಗೆ ತೋರಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ಬಾರಿ ನಾನು ಬಂದಿರುವಂತದ್ದು ನಮ್ಮದೇ ಬೆಳ್ತಂಗಡಿ ತಾಲೂಕಿನ ಅಳದಂಗಡಿ ಪಕ್ಕದ ಸುಲ್ಕೇರಿಯ ಪ್ರಕಾಶ್ ಜೋಶಿಯವರ ಮನೆಗೆ ಬಂದಿದ್ದೇನೆ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಪ್ರಕಾಶ್ ಜೋಶಿ. ನೋಡಿ, ನನ್ನ ಪತ್ನಿ ಇವಳು ರೇಖಾ ಅಂತೇಳಿ. ಇವಳು ನನ್ನ ಮಗಳು, 8ನೇ ಕ್ಲಾಸು, ಸುಳ್ಕೇರಿ ಶ್ರೀರಾಮ್ ಸ್ಕೂಲು. ಇವ ಮಗ 3ನೇ ಕ್ಲಾಸು, ಶ್ರೀರಾಮ್ ಸ್ಕೂಲು. ನಾವೀಗ ಸಹಜ ಕೃಷಿ ಹೇಗೆ ಮಾಡುವುದು ಅಂತ ಹೇಳಿ ನೋಡುವ. ನೋಡಿ, ಇದೀಗ ಗ್ರೋ ಬ್ಯಾಗು. ಗ್ರೋ ಬ್ಯಾಗ್ ಅಂತ ಹೇಳಿದರೆ ಹಳ್ಳಿಯ ಗ್ರೋ ಬ್ಯಾಗ್ ಇದು. ಹಳ್ಳಿಯಲ್ಲಿ ಮಾಡುವಂಥದ್ದು, ಪೇಟೆಯಿಂದ ತರದೆ. ಉದಾಹರಣೆಗೆ ಇದು ಪೇಟೆಯಿಂದ ತಂದ ಯಾವುದೋ ಒಂದು ವಸ್ತುವನ್ನು ನಾವು ತಂದಿರ್ತೇವೆ ಗೋಣಿ ಚೀಲ ಮುಖಾಂತರ. ಹಾಗಾಗಿ ಆ ಬಂದ ಚೀಲದಿಂದ ನಾವು ಕಸದಿಂದ ರಸ ಅಂತ ಹೇಳಿ ಒಂದೇ ಒಂದು ರೂಪಾಯಿ ನಮ್ಗೆ ಖರ್ಚು ಇಲ್ಲದೆ ಅಥವಾ ಕಡಿಮೆ ಖರ್ಚಿಯಲ್ಲಿ ನಾವು ಈಗ ಇಂತಹ ಗ್ರೋ ಬ್ಯಾಗ್ಗಳನ್ನೆಲ್ಲ ಮಾಡ್ಬೋದು. ಇದು ನೋಡಿ, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಸಿಗುವಂತಹ ಗೋಣಿ ಚೀಲ. ನಾವು ಈ ರೀತಿಯಾಗಿ ಇದನ್ನು ಸ್ವಲ್ಪ ಮಡಚಿಕೊಂಡ್ರೆ ಒಳ್ಳೆಯದು. ಯಾಕಂತ ಹೇಳಿದರೆ ಹೀಗೆ ಮಡಚದಿದ್ರೆ ಅದು ಸ್ವಲ್ಪ ಹೀಗೆ ನಮಗೆ ಒಂದು ಅದಕ್ಕೆ ಹಗ್ಗದಿಂದ ಕಟ್ಟಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಈ ರೀತಿಯಾಗಿ ಸ್ವಲ್ಪ ಭದ್ರವಾಗಿ ಕಟ್ಕೊಳ್ಬೇಕು. ಈ ಭಾಗವನ್ನು ಒಳಗೆ ಹಾಕಬೇಕು, ಒಳಗಿನ ಭಾಗವನ್ನು ಹೊರಗಿನ ಭಾಗಕ್ಕೆ ಈಗ ಬರುವ ಹಾಗೆ ಮಾಡಬೇಕು. ನೋಡಿ, ಈ ರೀತಿಯಲ್ಲಿ ನಾವು ಮಾಡಿಕೊಂಡ್ರೆ ನಮಗೆ ಗ್ರೋ ಬ್ಯಾಗ್ ರೆಡಿ. ಉದ್ದವಾದ ಎತ್ತರವಾದ ಗೋಣಿ ಚೀಲ ಗ್ರೋ ಬ್ಯಾಗನ್ನು ರೆಡಿ ಮಾಡ್ಬೋದು. ಆ ನಂತರ ನಾವು ನಿಧಾನಕ್ಕೆ ನಮಗೆ ಎಷ್ಟು ದೊಡ್ಡದು ಬೇಕು ಅಷ್ಟೇ ದೊಡ್ಡ ಬ್ಯಾಗನ್ನು ನಾವು ರಚನೆ ಮಾಡ್ಕೊಳ್ಬೋದು. ನೋಡಿ, ಇದರಲ್ಲಿ ನಾವೀಗ ಈ ಸಾವಯವ ಗೊಬ್ಬರಗಳನ್ನು ತುಂಬಿಸಬೇಕು. ನಮಗೆ ಹಳ್ಳಿಯಲ್ಲಿ ಯಾವುದೇ ಒಂದು ದುಡ್ಡು ಕೊಟ್ಟು ತರಬೇಕಂತ ಅವಶ್ಯಕತೆ ಇರುವುದಿಲ್ಲ. ಈಗ ಹೆಚ್ಚಿನ ಅವರ ಮನೆಯಲ್ಲಿ ದನಗಳಿರ್ತವೆ, ಹಟ್ಟಿ ಗೊಬ್ಬರ ಅವರ ಮನೆಯಲ್ಲಿ ಇದ್ದೇ ಇರ್ತದೆ. ಈಗ ಹಟ್ಟಿ ಗೊಬ್ಬರ ಅಂತ ಹೇಳಿದ್ರೆ ಸೊಪ್ಪು ಗಿಪ್ಪು ಹಾಕದೇ ಇದ್ರೂ ಕೂಡ ಸೆಗಣಿ ಇರ್ತದೆ. ಸೆಗಣಿ, ಹೊಯ್ಗೆ ಮತ್ತು ಮಣ್ಣನ್ನು ಹಾಕಿದ್ರೆ ಸಾಕಾಗ್ತದೆ. ಅಥವಾ ತರಗಿಲೆಯನ್ನು ಇದರಲ್ಲಿ ಹಾಕಿ ಕೂಡ ಮಾಡ್ಬೋದು.
ಸ್ವಲ್ಪ ಬೂದಿ ಇದ್ರೂ ಹಾಕಬಹುದು.
ಬೂದಿ ಹಾಕಿದ್ರೆ ಇನ್ನೂ ಸ್ವಲ್ಪ ಉತ್ತಮ. ಯಾಕಂತ ಹೇಳಿದ್ರೆ ಅದರಲ್ಲಿ ಪೊಟ್ಯಾಶ್ ಅಂಶ ಉಂಟು ಅಂತ ಹೇಳ್ತಾರೆ. ಆದ ಕಾರಣ ಅದನ್ನು ಹಾಕಿದ್ರೆ ಇನ್ನೂ ಒಳ್ಳೆಯದು. ಒಂದು ಬದನೆಯಿಂದ ಸಾಧಾರಣ ಒಂದು 100-200 ಗಿಡಗಳನ್ನು ನಾವು ಹೊಸದಾಗಿ ಅದನ್ನು ಹುಟ್ಟಿಸ್ಲಿಕ್ಕೆ ಆಗ್ತದೆ. ಅದರಿಂದ ಒಂದು ಗ್ರೋ ಬ್ಯಾಗ್ ಮಾಡಲಿಕ್ಕೆ ನಮಗೆ 1 ರೂಪಾಯಿ ಕೂಡ ಖರ್ಚಿಲ್ಲ. ಯಾಕಂದ್ರೆ ಇದು ಬಿಸಾಡುವಂತದ್ದು, ಇದು ಒಂದು ಕಡೆಯಿಂದ ಇನ್ನೊಂದು ಕಡೆ ಎತ್ತಿ ಇಡ್ಲಿಕ್ಕೂ ಆಗ್ತದೆ.
ಈಗ ಅಂಗಡಿಯಿಂದ ತರುವುದಾದ್ರೆ ಒಂದು ಗ್ರೋ ಬ್ಯಾಗಿಗೆ ಎಷ್ಟೋ ರೂಪಾಯಿ ಕೊಟ್ಟು ತರಬೇಕಾಗ್ತದೆ.
ಹಾ
ನಾವು ಹಾಗೆ ತಂದ್ರೆ ನಮಗೆ ಫಸ್ಟಿಗೆ ಖರ್ಚುಗಳು ಜಾಸ್ತಿ ಬೀಳ್ತವೆ.
ಹಾ
ಈಗ ನಾವು ಈ ರೀತಿಯಲ್ಲಿ ಮಾಡಿದ್ರೆ 1 ರೂಪಾಯಿಲಿ ಸಾಧಾರಣ ಒಂದು 10 ಗಿಡಗಳನ್ನು ಮಾಡ್ಬೋದು.
ಉದಾಹರಣೆಗೆ ಈಗ ಒಂದು ಗ್ರೋ ಬ್ಯಾಗ್ಗೆ 50ರಿಂದ 70 ರೂಪಾಯಿ ಇರ್ತದೆ. ಇದು ಅದು ಇಷ್ಟು ದೊಡ್ಡದಿರುವುದಿಲ್ಲ.
ಇರ್ತದೆ, ಹೆಚ್ಚು ಕಡಿಮೆ ಇರ್ತದೆ, ಇರೋದಿಲ್ಲ. ಹೌದು
ಅದರೊಟ್ಟಿಗೆ ಒಂದಷ್ಟು ಗೊಬ್ಬರ ಅಂತ ಹೇಳಿದಾಗ ಒಂದು 200 ರೂಪಾಯಿ ಆ್ಯಡ್ ಆಗ್ತದೆ ಅದಕ್ಕೆ.
ಹೌದು
ಒಂದು 300 ರೂಪಾಯಿ ಖರ್ಚು ಬೀಳ್ತದೆ.
ಹೌದು, ನೀವು ಹೇಳಿದ ಹಾಗೆ. ಯಾಕಂತ ಹೇಳಿದ್ರೆ ಅದು ಏನು ಸಮಸ್ಯೆ ಆಗುದು ಅಂತ ಹೇಳಿದ್ರೆ, ನಾವು ಮೊದಲು ಏನ್ ಮಾಡ್ಬೇಕಂತ ಹೇಳಿದ್ರೆ, ನಾವು ಕೃಷಿ ಸಹಜ ಕೃಷಿ ಮಾಡುವಾಗ ಯಾವಾಗಲೂ ಸಾವಯವ ಸಹಜ ಕೃಷಿಯತ್ತ ಹೋಗುವಾಗ ನಾವು ಮೊದಲು ಖರ್ಚು ಮಾಡುವುದನ್ನು ಕಡಿಮೆ ಮಾಡ್ಕೊಳ್ಬೇಕು. ಮೊದಲು ಖರ್ಚು ಮೊದಲು ಮಾಡಿದ್ರೆ, ನಾವೀಗ 10 ರೂಪಾಯಿ ಖರ್ಚು ಮಾಡಿದ್ರೆ ನಮಗೆ 10 ರೂಪಾಯಿ ಇಳುವರಿ ಬರುವ ತನಕ ನಾವು ಕಾಯ್ಬೇಕಾಗ್ತದೆ.
ಹಾ
20 ರೂಪಾಯಿ ಆದ್ರೂ ಬರಬೇಕು.
ಹೌದು.
ಇದು ನಾವು 1 ರೂಪಾಯಿ ಕೂಡ ಖರ್ಚು ಮಾಡದಿದ್ರೆ ನಮ್ಗೆ 5 ರೂಪಾಯಿ ಬಂದ್ರೂ ಲಾಭವೇ.
ಹಾ
ಇದು ಮೊದಲು ಮಾಡಿದಂತಹ ತಂದಂತಹ 2 ಪಾಟ್, ಇದಕ್ಕೆ ಕ್ರಯ ಕೊಟ್ಟೆ ತಂದದ್ದು. ಅದು ಉದಾಹರಣೆಗೆ ಅದಕ್ಕೆ ರೇಟ್ ಜಾಸ್ತಿ ಆಯ್ತು ಅಂತ ಹೇಳುವ ದೃಷ್ಟಿಯಲ್ಲಿ ನಾನೀಗ ಗೋಣಿಗಳನ್ನೇ ಗ್ರೋ ಬ್ಯಾಗ್ಗಳನ್ನಾಗಿ ನಾವು ಮಾಡುವಂಥದ್ದು.
ಎಷ್ಟು ರೂಪಾಯಿ ಕೊಟ್ಟಿದ್ರಿ ಅದಕ್ಕೆ?
ಅದಕ್ಕೆ ಸಾಧಾರಣ 100ರಿಂದ 140 ರೂಪಾಯಿ ಖರ್ಚು ಬೀಳ್ತದೆ ಒಂದಕ್ಕೆ.
ಹಾ
ಒಂದು ವೇಳೆ ಆ ಗಿಡ ಬದುಕದಿದ್ರೆ ಅದರಲ್ಲಿ ಆ 140 ರೂಪಾಯಿ ಒಮ್ಮೆ ನಮ್ಗೆ ಲಾಸ್ ಅಂತ ಹೇಳಿ ಆಗ್ತದೆ.
ಹಾ ಹೌದು.
ಮತ್ತೆ ನಮ್ಗೆ ಉಪಯೋಗಕ್ಕೆ ಅದು ಸಿಕ್ಕಿದ್ರು ಕೂಡ ಒಮ್ಮೆಗೆ ನಮ್ಗೆ 140 ರೂಪಾಯಿ ಕಳ್ಕೊಂಡ ಒಂದು ಅನುಭವ ಬರ್ತದೆ.
ಹಾ ಹೌದು.
ಮತ್ತೆ ನಾವು ಸಹಜ ಕೃಷಿಯು ಬೇಡ, ಯಾವುದು ಬೇಡ ಅಂತ ಹೇಳ್ತೇವೆ.
ಹಾ ಸಹಜವಾಗಿ ಕೆಮಿಕಲ್ ಪೇಟೆಯನ್ನು ತಗೊಂಡೋಗಿ ತಿನ್ನುವ ಅಂತ ಆಗ್ತದಂತ.
ಅದಕ್ಕಾಗಿ ಹೌದು ಹೌದು, ಕೆಮಿಕಲ್ ತಿಂದ್ರು ಪರವಾಗಿಲ್ಲ, ಇಷ್ಟು ದುಡ್ಡು ಇಲ್ಲಿ ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಹೇಳುವ ಒಂದು ಮನಸ್ಸಿಗೆ ಬರ್ತದೆ. ಯಾಕಂತ ಹೇಳಿದ್ರೆ ಬೇಸರ ಆಗುವಾಗ ಎಲ್ಲರಿಗೂ ಮನಸ್ಸಿಗೆ ಆ ತರದ್ದು ಒಂದು ಭಾವನೆಗಳು ಬರ್ತವೆ. ನಾನು ಇದರಲ್ಲಿ ಈ ರೀತಿ ಮಾಡಿದ್ರು ಆಗ್ತದೆ ಅಂತ ಹೇಳುವ ಒಂದು ದೃಷ್ಟಿಯಲ್ಲಿ ನೋಡಿ, ಒಂದು 8 ಇಂಚು ಅಗಲದ ಒಂದು ಪೈಪ್ ಅನ್ನು ತಗೊಂಡಿದ್ದೇನೆ. ಸಾಧಾರಣ ಇದೊಂದು 4 ಫೀಟ್ ಎತ್ತರ ಇದೆ. ನಾನು ಸಾಧಾರಣ ಒಂದೊಂದು ಗೇಣಿಗೆ ಒಂದರಂತೆ ಒಂದೊಂದು ಹೋಲನ್ನು ತೆಗೆದಿದ್ದೇನೆ. ಹೋಲು ತೆಗೆಯುವಾಗ ಯಾವಾಗಲೂ ಈ ಹೀಗೆ ನೇರವಾಗಿ ತೆಗೆದ ತಕ್ಷಣ ಏನಾಗ್ತದೆ ಕೇಳಿದ್ರೆ, ಈ ಹಾಕಿದಂತ ನೀರು ಮತ್ತೆ ಅದರಲ್ಲಿ ಹಾಕಿದಂತ ನಾವು ಏನು ಸಾವಯವ ಗೊಬ್ಬರಗಳನ್ನು ಹಾಕ್ತೇವೆ ಅದು ಎಲ್ಲ ಹೊರಗೆ ಬಂದು ಬೀಳ್ತದೆ.
ಹ್ಮ್ ಹಾ ಅದು ಬೀಳ್ತದೆ. ಹಾ
ಅದಕ್ಕಾಗಿ ನಾವು ಸಾಧಾರಣ ಇದು ಸ್ವಲ್ಪ ಕ್ರಾಸ್ ಬರುವಾಗೆ ಒಂದು 60 ಡಿಗ್ರಿಯ ಒಂದು ಅಂದಾಜಿನಲ್ಲಿ ನಾವು ಸ್ವಲ್ಪ ತೂತು ಮಾಡಿ ಅದಕ್ಕೆ ಒಂದು ಬಿಸಿ ಇರುವಾಗಲೇ ತೂತು ಮಾಡಿ ಸ್ವಲ್ಪ ಬಿಸಿ ಮಾಡ್ಬೇಕು.
ಹಾ
ನಾವು ಬಿಸಿ ಮಾಡಿ ಒಂದು ಅದಕ್ಕೆ ಬೇಕಾದ ಒಂದು ಕೋಲು ಅಥವಾ ಒಂದು ಸರಳು ಯಾವುದೋ ಒಂದು ವಸ್ತುವಿನಿಂದ ನಾವು ಸ್ವಲ್ಪ ಅದನ್ನು ಬಗ್ಗಿಸಬೇಕಾಗ್ತದೆ.
ಹ್ಮ್ ಹಾ
ನೋಡಿ, ಇಲ್ಲಿ ಬಗ್ಗಿಸಿದಂತ ಒಂದು ರಚನೆಯನ್ನು ನೀವು ಕಾಣಬಹುದು.
ಹಾ
ಇದರ ಒಳಗೆ ಹೀಗೆ ಹಾಕಿ ಸ್ವಲ್ಪ ಬಗ್ಗಿಸಿದ್ರೆ ಆಯ್ತು.
ಹಾ
ಆ ಬಗ್ಗಿಸಿದ ಕಡೆ ಇದು ಹೊರಗೆ ಹೀಗೆ ಚಾಚಲ್ಪಡ್ತದೆ.
ಹಾ
ಅಷ್ಟೊತ್ತಿಗೆ ನೋಡಿ, ಇದರಲ್ಲಿ ಗೊಬ್ಬರ ಯಾವುದಾದ್ರು ಸಣ್ಣ ಸಣ್ಣ ಕಡ್ಡಿಗಳು ನೋಡಿ ಹೊರಗೆ ಬಂದ್ರೆ ಬೀಳುವುದಿಲ್ಲ. ನೋಡಿ, ಉದಾಹರಣೆಗೆ ಹೀಗೆ ವರ್ಟಿಕಲ್ ಲೈನ್ ಅಲ್ಲಿ ನಾವು ಮಾಡಬಹುದು ಅಂತ ಹೇಳುವುದಕ್ಕೆ ನಾನೊಂದು ಇದೊಂದು ಮಾಡೆಲ್ ಆಗಿ ಮಾಡಿದ್ದು. ನೋಡಿ, ಇದರಲ್ಲಿ 16 ತೂತುಗಳನ್ನು ಮಾಡಿದ್ದೇನೆ.
ಹಾ
ನೋಡಿ, ಇದರಲ್ಲಿ 16 ತೂತುಗಳಿವೆ.
ಹ್ಮ್
ಒಂದೊಂದು ರೌಂಡ್ ಅಲ್ಲಿ 4 4 ತೂತುಗಳು, ಒಂದು ಗೇಣಿಂದ ಕೆಳಗೆ ಇನ್ನೊಂದು ರೌಂಡ್, ಇನ್ನೊಂದು ರೌಂಡ್, ಈ ರೀತಿಯ 4 ಲೇಯರ್ ಅಲ್ಲಿ ನಾನು ತೂತನ್ನು ಮಾಡಿದ್ದೇನೆ.
ಏನ್ ತುಂಬಿಸ್ತೀರಿ ಅದಕ್ಕೆ?
ಇದರಲ್ಲಿ ಸ್ವಲ್ಪ ಮರಳು ಹಾಕಿದ್ರೆ ಒಳ್ಳೇದು. ಯಾಕಂತ ಹೇಳಿದ್ರೆ ಈ ರೀತಿಯಾಗಿ ಗೆಣಸು ಮಾಡುವಾಗ ನಾವು ಗೆಣಸು ಯಾವಾಗ್ಲೂ ಮಣ್ಣಿನ ಒಳಗಡೆ ಅದು ಬಲಿತಾ ಹೋಗ್ತದೆ, ಗಾತ್ರದಲ್ಲಿ ದೊಡ್ಡದಾಗ್ತಾ ಬರ್ತದೆ.
ಹ್ಮ್ ಹೌದು.
ದೊಡ್ಡದಾಗುವಾಗ ಇದ್ರೊಳಗೆ ಜಾಗ ಇಲ್ಲದ ಹಾಗೆ ಆಗಿ ಆ ನಂತರ ಓಪನ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು.
ಹ್ಮ್
ನಾವು ಸ್ವಲ್ಪ ಸ್ಮೂತ್ ಇರುವಂತಹ ಒಂದು ಕಸಕಡ್ಡಿಗಳನ್ನು, ಸಾವಯವ ವಸ್ತುಗಳನ್ನು ಇದಕ್ಕೆ ಸೆಗಣಿ ತುಂಬಿಸ್ಬೋದು, ತರಗಿಲ ತುಂಬಿಸ್ಬೋದು, ಕೋಕೋಪೀಟ್ ಇತ್ಯಾದಿಗಳನ್ನು ನಾವು ತುಂಬಿಸ್ತಾ ಬಂದಲ್ಲಿ ಇದು ಗಾತ್ರದಲ್ಲಿ ದೊಡ್ಡದಾಗ್ತದೆ, ಅದು ಹಿಗ್ಗಲ್ಪಡ್ತದೆ, ಅಂದ್ರೆ ದೊಡ್ಡ ಸೈಜಲ್ಲಿ ಬರ್ತದೆ. ಮತ್ತೆ ಒಂದು ವೇಳೆ ಇದರಲ್ಲಿ ಲಾಭ ಏನು ಕೇಳಿದ್ರೆ, ಜಾಗ ಇರುವವರಿಗೆ ಆದ್ರೆ ಆ ತರ ಮಾಡ್ಬೋದು.
ಹೌದು.
ಈ ರಂಧ್ರಗಳನ್ನು ಸ್ವಲ್ಪ ಸಣ್ಣ ಗಾತ್ರದಲ್ಲಿ ಮಾಡಿದ್ರೆ ಇದರಲ್ಲಿ ಹೆಗ್ಗಣ ಬಂದು ತೂತು ಮಾಡಿ ಈ ಗೆಣಸು ಅಥವಾ ಸಾಂಬ್ರಾಳಿ, ಮರಕೇಸು ಇತ್ಯಾದಿ ಯಾವುದು ಮಾಡಿದ್ರೆ ಇದನ್ನು ತೆಗೆದು ತಿನ್ಲಿಕ್ಕೆ ಅದಕ್ಕೆ ಆಗುದಿಲ್ಲ.
ಹಾ. ಹಾ.
ಯಾಕಂತ ಹೇಳಿದ್ರೆ ಅವುಗಳು ಸಹಜವಾಗಿಯೇ ನಮ್ಮ ಒಂದು ಕೃಷಿಗೆ ಬರ್ತವೆ. ಯಾಕಂತ ಹೇಳಿದ್ರೆ ಅವುಗಳು ದಾಳಿ ಮಾಡ್ಲಿಕ್ಕೆ ಅಂತ ಹೇಳಿ ಬರುವುದಲ್ಲ, ಅವುಗಳನ್ನು ಹೊಟ್ಟೆಪಾಡಿಗೆ ಅವುಗಳು ಬರ್ತವೆ.
ಹಾ.
ಆದ ಕಾರಣ ನಾವು ಅವುಗಳನ್ನು ವಿಷ ಹಾಕಿ ಕೊಲ್ಲದೆ ನಾವು ಅವುಗಳಿಂದ ತಪ್ಪಿಸಿಕೊಂಡು ಹೇಗೆ ಅಂತ ಹೇಳಿದ್ರೆ, ಇದಕ್ಕೆ ಒಂದು ಎರಡು ಈ ಕೊಳಕೆ ಅಂತ ಹೇಳ್ತಾರೆ, ಅಥವಾ ಹೀಗೆ ಆಂಗಲ್ ಅಂತ ಹೇಳ್ತಾರೆ, ಅಥವಾ ಯಾವುದೊಂದು ಹುಕ್ ಅಂತ ಹೇಳ್ಬೋದು.
ಹ್ಮ್.
ಈ ಹುಕ್ಸಿನ ಆಧಾರದಲ್ಲಿ ಇದನ್ನೊಂದು ಟ್ಯಾರಿಸಿಗೆ ಸಿಕ್ಕಿಸಿ ಬಿಡ್ಬೋದು. ಈಗ ಹೆಗ್ಗಣದ ಉಪದ್ರ ತುಂಬಾ ಇದೆ, ಇಲಿಗಳ ಕಾಟ ಇದೆ.
ಹ್ಮ್. ಹೌದು, ಬರುದಿಲ್ಲ. ಹೌದು.
ಆ ತರ ಇರುವಾಗ ಇದಕ್ಕೊಂದು ಏನಾದ್ರೂ ಹಗ್ಗದ ಸಹಾಯದಲ್ಲಿ ನಾವು ಇದನ್ನು ಮೇಲ್ಗಡೆಗೆ ನಾವು ಅದನ್ನು ಸಿಕ್ಕಿಸಿ ಇಡ್ಬೋದು. ಮತ್ತೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಇದನ್ನು ಶಿಫ್ಟ್ ಮಾಡ್ಬೋದು.
ಹ್ಮ್.
ಕಸ ಕಡ್ಡಿಗಳೆಲ್ಲ ಕಾಣ್ಬೋದು ನಿಮ್ಗೆ.
ಹ್ಮ್.
ಈ ರೀತಿಯಲ್ಲಿ ಇರುವಾಗ ನಾವು ಇದನ್ನು ಎತ್ತಿ ಸ್ವಲ್ಪ ಹೀಗೆ ಕೊಡವಿದ್ರೆ ಸಾಕು, ಅಷ್ಟೊತ್ತಿಗೆ ಅದರಲ್ಲಿ ಬೀಳ್ತದೆ, ಗೆಣಸು ಅದರಲ್ಲಿ ಸಿಕ್ಕಾಕೊಳ್ತದೆ.
ಹಾ, ಬೀಳ್ತದೆ.
ಯಾಕಂದ್ರೆ ಇಲ್ಲಿ ಬಳ್ಳಿ ಇದ್ದ ಕಾರಣ ಗೆಣಸು ಕೆಳಗೆ ಬೀಳಲ್ಲ. ಇದು ಎಲ್ಲ ಕಡೆ ಸಿಗುವುದಿಲ್ಲ, ಮೊದಲೆಲ್ಲ ಸಿಗ್ತಾ ಇತ್ತು.
ಹಾ. ಹಾ.
ಈಗ ನಾವು ಆಧುನೀಕರಣ ಅದು ಇದು ಮಾಡಿದ ಹಾಗೆ ನಾವು ಪೇಟೆಯಿಂದ ತರುವಂತಹದ್ದು ಸ್ವಲ್ಪ ಜಾಸ್ತಿ ಆದ ಕಾರಣ ನಮ್ಗೆ ಇಂಥದ್ದು ಮೆಣಸಿನ ಮೇಲೆ ನಮ್ಗೆ ಅಷ್ಟೊಂದು ಇಷ್ಟ ಇರುವುದಿಲ್ಲ.
ಹಾ. ಹಾ.
ಯಾಕಂತ ಹೇಳಿದ್ರೆ ಇದು ಪುಕ್ಕಟೆಯಾಗಿ ಬೆಳೆಯುವಂಥದ್ದು.
ಹಾ.
ಆದ ಕಾರಣ ನಮ್ಗೆ ಇದರ ಮೇಲೆ ಅಷ್ಟು ಇಷ್ಟ ಇರುವುದಿಲ್ಲ. ಯಾಕಂದ್ರೆ ನಾವು ದುಡ್ಡು ಕೊಟ್ಟು ತರುವಾಗ ಇದರ ವ್ಯಾಲ್ಯೂ ನಮ್ಗೆ ಗೊತ್ತಾಗ್ತದೆ.
ಏನು ಜೀರಿಗೆ ಮೆಣಸು ಕ್ಯಾಟಗರಿ ಸೇರಿದೆ ಅದು?
ಹಾ, ಇದು ಒಂದು ರೀತಿಯಲ್ಲಿ ಜೀರಿಗೆ ಮೆಣಸಿನ ಕ್ಯಾಟಗರಿಯಲ್ಲಿ ಸೇರುವಂತದ್ದು. ಮತ್ತೆ ಹಳ್ಳಿ ಪ್ರದೇಶಗಳಲ್ಲಿ ತುಂಬಾ ಆಗ್ತದೆ ಇದು.
ಹಾ.
ಮತ್ತೆ ಇದು ಸ್ವಲ್ಪ ಗಾತ್ರದಲ್ಲಿ ಜೀರಿಗೆ ಮೆಣಸಿಗಿಂತ ಸ್ವಲ್ಪ ದೊಡ್ಡದಾಗಿ ಇರ್ತದೆ.
ಅಲ್ವಾ?
ಹಣ್ಣಾದ ಹಾಗೆ ಬೆಳೆದ ಹಾಗೆ ಇದರದ್ದು ಬಣ್ಣ ಬದಲಾಗ್ತದೆ.
ಹಾ.
ಈಗ ಇಲ್ಲಿ ಬಣ್ಣ ಬದಲಾದಂತಹ ಒಂದು ಮೆಣಸನ್ನು ತೋರಿಸ್ತೇನೆ ನೋಡಿ.
ಹಾ. ಹಾ.
ಈ ರೀತಿ ಹಳದಿ ಬಣ್ಣಕ್ಕೆ ತಿರುಗ್ತದೆ ಇದು.
ಹಾ.
ಹಳದಿ ಬಣ್ಣದಿಂದ ಇನ್ನೂ ಹಣ್ಣಾಗುವಾಗ ಈ ನೋಡಿ ಕೇಸರಿ ಬಣ್ಣ ಬಂದು ಇಡೀ ಕೆಂಪು ಬಣ್ಣವನ್ನು ಆವರಿಸ್ತದೆ ಇದು.
ಹಾ. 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 ಹಾ.
ಆವಾಗ ನಾವು ಇದು ಹಣ್ಣಾಗಿದೆ ಅಂತ ಹೇಳಿ ತಿಳ್ಕೊಂಡು ಇದರದ್ದು ಬೀಜ ಎಲ್ಲ ಹಾಕ್ಬೋದು. ಇದು ಎಲ್ಲ ಕಡೆ ಸಿಗೋದಿಲ್ಲ ಈಗ.
ಹೇಗಿದೆ ಅದರ ಖಾರ?
ಖಾರ ಅಂತ ಹೇಳಿದ್ರೆ ತುಂಬಾ ಖಾರ ಇದು.
ಹಾ.
ಇದು ಎಳತ್ತಲ್ಲಿ ಇರುವಾಗ, ಅಂದ್ರೆ ಎಳೆ ಕಾಯಿಯಲ್ಲಿ ಇದು ಅಷ್ಟೊಂದು ಖಾರ ಕೊಡುವುದಿಲ್ಲ.
ಹಾ. ನೇರಳೆ ಇರುವಾಗನೇ ಆಗನೇ ಸಾಂಬಾರು ಮಾಡ್ಬೇಕು ಅದನ್ನು.
ನೇರಳೆ ಇರುವಾಗ ಅಷ್ಟು ಖಾರ ಕೊಡುವುದಿಲ್ಲ. ಹೌದು, ಸಾಂಬಾರಿಗೆ, ಮಜ್ಜಿಗೆಗೆ, ಬೇರೆ ಬೇರೆ ಆಹಾರ ಪದಾರ್ಥಗಳಿಗೆ ನಾವು ಸೇವಿಸುವಂತದಕ್ಕೆ ಮೆಣಸು ಹಾಕುವಾಗ ಹಾಕುವ ಬದಲಿಗೆ, ಅದು 10 ಹಾಕುವ ಬದಲಿಗೆ ಇದನ್ನು 1-2 ಹಾಕ್ಬೋದು.
ಹಾ. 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 ಹಾ.
ಇದು ತುಂಬಾ ಖರ್ಚೆ, ಅಂದ್ರೆ ಖರ್ಚೇ ಇಲ್ಲ ಅಂತ ಹೇಳ್ಬೋದು ಇದಕ್ಕೆ.
ಹಾ. ಹಾ. ಹಾ.
ಇದು ಪುಕ್ಕಟೆಯಾಗಿ ಬೆಳೆಯುವಂಥದ್ದು ನೋಡಿ.
ಹಾ.
ಅದು ಅಲ್ಲದೆ ನಾವು ಪುಕ್ಕಟೆಯಾಗಿ ನಮ್ಗೆ ಹಾಳಾದಂತಹ ಕೆಲವು ಪಾತ್ರೆಗಳು ಅಥವಾ ಕ್ಯಾನುಗಳು ಏನಾದ್ರೂ ಇದ್ರೆ ಅಂಥದ್ರಲ್ಲಿಯೂ ನಾವು ಬೆಳೆಸ್ಕೊಳ್ಬಹುದು.
ಹ್ಮ್.
ಮೂಲಂಗಿ ಇದರಲ್ಲಿ 2-3 ಬೀಜಗಳನ್ನು ಹಾಕಿದ್ದೇನೆ. ಯಾಕಂತ ಹೇಳಿದ್ರೆ ಮೊಳಕೆ ಬರ್ತದಾ ಇಲ್ವಾ ಎಂಬ ಉದ್ದೇಶದಲ್ಲಿ 2-3 ಬೀಜ ಹಾಕಿದ್ದೇನೆ. ಆದ್ರೆ ಈಗ ನೋಡುವಾಗ ಆ ಬೀಜಗಳ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಬೀಜ ಕೂಡ ಮೊಳಕೆ ಬಂದಿದೆ. ಈ ಬೀಜಗಳನ್ನು ತಾವೇ ನೀವು ಕೊಟ್ಟಿದ್ದೀರಿ. ಇದು ಭಾರಿ ಒಳ್ಳೆಯ ಒಂದು ಖುಷಿ ತರುವಂತದ್ದು. ಯಾಕಂತ ಹೇಳಿದ್ರೆ ಬೀಜ ಎಲ್ಲಿಯಾದ್ರೂ ಹಾಳಾದ್ರೆ ಬೇರೆ ಕೊಡ್ತೇನೆ ಅಂತ ಹೇಳಿ ಕೂಡ ನೀವು ಗ್ಯಾರಂಟಿ ಹೇಳಿದ್ದೀರಿ.
ಬೇರೆ ಕೊಡುವಂತ ಪ್ರಸಂಗವೇ ಇಲ್ಲಿ ಬರಲಿಲ್ಲ. ಎಲ್ಲಾ ಬೀಜಗಳು ಮೊಳಕೆ ಬಂದಿದೆ ನೋಡಿ. ಇದರಲ್ಲೇ ಗಮನಿಸಬಹುದು. ನಾವು ಬರ್ತದ ಇಲ್ವಾ ಅಂತ ಹೇಳಿ ಸ್ವಲ್ಪ ಧೈರ್ಯ ಇರಲಿಲ್ಲ ನಮಗೆ. ಆ ಧೈರ್ಯದಲ್ಲೇ ನಾವು ಮಾಡಿದ್ದೇವೆ ಎರಡೆರಡು ಮೂರು ಮೂರು ಬೀಜ. ಆದ್ರೆ ಈಗ ಜಾಸ್ತಿ ಆಯ್ತು, ಇದಕ್ಕೆ ಒಂದೇ ಗಿಡ ಹಾಕಿದ್ರೆ ಸಾಕಾಗ್ತದೆ ಬೀಜ. ಈ ರೀತಿಯಲ್ಲಿ ನಾವು ಮಾಡಿದ್ದೇವೆ. ಗ್ರೋ ಬ್ಯಾಗ್ ಅಂತ ಹೇಳಿ ನಾನು ಏನು ಹೇಳಿದೆ ಆವಾಗ, ಗೋಣಿ ಚೀಲದ್ದು ನೋಡಿ. ಈ ರೀತಿಯಲ್ಲಿ ನಾವು ಇನ್ನು ಇದನ್ನು ಇದಕ್ಕೆ ನಡ್ಬೋದು. ಇದನ್ನು ಈ ರೀತಿಯಾಗಿ ಸ್ವಲ್ಪ ನೋಡಿ ಕೈಯಿಂದ ತೆಗಿಲಿಕ್ಕೆ ಬರ್ತದೆ ನೋಡಿ. ಸಿಪ್ಪೆ ಗಿಪ್ಪೆ ಎಲ್ಲ ಹಾಕಿದ್ದೇನೆ ಇದಕ್ಕೆ, ಸಾವಯವ ವಸ್ತುಗಳನ್ನೇ ಹಾಕಿರುವಂತದ್ದು.
ಹಾ, ಅಂದ್ರೆ ಮೆಣಸು ಇರುವಾಗನೇ ಅಲ್ಲಿ ನಡ್ತೀರಿ, ಆಗ ಒಂದೇ ಇದ್ರಲ್ಲಿ ಎರಡು ಬೆಳೆ ಆಗ್ತದೆ.
ಹೌದು, ಈ 2 ಅಥವಾ 3 ಬೆಳೆಗಳನ್ನು ನಾವು ಮಾಡ್ಕೊಳ್ಬಹುದು.
ಹಾ ಹಾ ಹಾ
ಉದಾಹರಣೆಗೆ ಒಂದು ಲೇಯರ್ ಅಲ್ಲಿ ಈ ಸೂರ್ಯನ ಬೆಳಕು ಇಲ್ಲಿ ಮೇಲ್ಗಡೆಗೆ ಬೀಳ್ತದೆ.
ಹಾ
ಎರಡನೇ ಲೇಯರ್ ಅಲ್ಲಿ ಈ ಗಿಡಗಳಿಗೆ ಸಿಗ್ತದೆ.
ಹಾ ಹ್ಮ್ ಹಾ ಹಾ
ಮೂಲಂಗಿ ನಡ್ಬೋದು, ಪಾಲಕ್ ಸೊಪ್ಪು ನಡ್ಬೋದು ಎರಡನೇ ಲೇಯರ್ ಅಲ್ಲಿ. ಇನ್ನು ಇಲ್ಲಿ ಕೂಡ ಒಂದು ರಂಧ್ರಗಳನ್ನು ತೆಗೆದು ಇದರಲ್ಲಿ ಇನ್ನೊಂದು ರೀತಿಯ ಒಂದು ಕೊತ್ತಂಬರಿ ಸೊಪ್ಪು ಇತ್ಯಾದಿಗಳನ್ನು ಮಾಡ್ಬೋದು.
ಹಾ ಮಾಡ್ಬೋದು.
2-3 ಲೇಯರ್ ಅಲ್ಲಿ ಬಿಸಿಲು ಬೇರೆ ಬೇರೆ ಹಂತದಲ್ಲಿ ನಮ್ಗೆ ಎಲ್ಲೆಲ್ಲ ಸಿಗ್ತದೆ.
ಹಾ
ಆ ಸಿಕ್ಕಿದ ಬಿಸಿಲನ್ನು ನಾವು ಉಪಯೋಗ ಪಡಿಸಿಕೊಂಡು ಕಳೆಗಿಡ ಬೆಳೆಯದಂತೆ ಇದನ್ನೇ ಕಳೆಯಾಗಿ ಬೆಳೆಸ್ಕೊಂಡು ಇದರದ್ದು ಆಹಾರ ಪದಾರ್ಥವಾಗಿ ಪರಿವರ್ತನೆ ಮಾಡ್ಕೊಳ್ಬಹುದು.
ಹಾ ಹ್ಮ್ ಹಾ
ಬದನೆಯಲ್ಲಿ ತುಂಬಾ ವೆರೈಟಿಗಳಿರ್ತವೆ. ಈಗ ನನ್ಗೆ ಗೊತ್ತಿದ್ದ ಮಟ್ಟಿನಲ್ಲಿ ಇದೀಗ ದಕ್ಷಿಣ ಕನ್ನಡದ್ದೇ ಬದನೆ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ನನ್ಗೂ ಈಗ ಹೌದು ಅಂತ ಹೇಳಿ ಅನಿಸ್ತಾ ಇದೆ. ಇದರಲ್ಲಿ ಮಟ್ಟಿಗುಳ್ಳ, ಆಗುಳ್ಳ, ಈಗುಳ್ಳ ಅಂತ ಬೇರೆ ಬೇರೆ ಇದೆ. ನಮ್ಗೆ ಮಾತ್ರ ಇದು ಮೊದಲಿಂದ ಪರಿಚಯ ನೋಡಿ ಇಂಥ ಬದನೆ.
ಭಾರಿ ದೊಡ್ಡದಾಗತ್ತೆಲ್ಲ.
ಹೌದು, ಇದು ಸಾಧಾರಣ ಒಂದು ಸಣ್ಣ ಎಳ್ನೀರು ಎಷ್ಟು ದೊಡ್ಡದು ಬರ್ತದೆ ಅಥವಾ ದೊಡ್ಡ ತೆಂಗಿನಕಾಯಿ ಸುಲಿದಂತ ತೆಂಗಿನಕಾಯಿ ಎಷ್ಟು ದೊಡ್ಡದು ಬರ್ತದೆ, ಅಷ್ಟು ದೊಡ್ಡ ಗಾತ್ರದಲ್ಲಿ ಹೋದ ವರ್ಷ ಕೂಡ ನಮ್ಮಲ್ಲಿ ಬಂದಿತ್ತು.
ಹಾ ಹಾ
ಈ ವರ್ಷ ಇದು ಈಗ ಬರೇ ಹೇಳ್ತು. ಇನ್ನು ಸ್ವಲ್ಪ ದಿವಸದಲ್ಲಿ ಅದ್ರ ಗಾತ್ರ ಸಾಧಾರಣ ಎಷ್ಟು ದೊಡ್ಡಕ್ಕೆ, ಅಂದ್ರೆ ಒಂದು ತೆಂಗಿನಕಾಯಿ ಎಷ್ಟು ದೊಡ್ಡದು ಬರುವ, ಅಂದ್ರೆ ಸುಲಿದ ತೆಂಗಿನಕಾಯಿ ಎಷ್ಟು ದೊಡ್ಡದು ಬರುವಂತ ಸಾಧ್ಯತೆ ಇದೆ. ನಾವು ಈಗ PVC ಪೈಪಿನಿಂದ ಮಾಡಿರುವಂತಹ ಒಂದು ರಚನೆಯನ್ನು ನೋಡುವ ಇಲ್ಲಿ ನೋಡಿ. ಈಗ ಇದರಲ್ಲಿ ಕೂಡ ಇದೇ ರೀತಿ ಆಗ ನಾನು ವಿವರಿಸಿದಂತೆ ನೋಡಿ, ಇದರಲ್ಲಿ ತೂತುಗಳನ್ನು ತೆಗೆದಿದ್ದೇನೆ. ಇದರಲ್ಲಿ ಫೋಡಿಯ ಮೆಣಸು ಅಂತ ಹೇಳಿದ್ರೆ ಉದ್ದ ಸ್ವಲ್ಪ ಈ ಬಜ್ಜಿ ಮೆಣಸು ಅಂತ ಹೇಳ್ತಾರೆ, ಫೋಡಿ ಮೆಣಸು ಅಂತ ಹೇಳ್ತೇವೆ ನಾವು. ಈ ಉದ್ದವಾದ ಜಾತಿಯ ಒಂದು ಮೆಣಸು ನೋಡಿ, ಒಂದೊಂದರಲ್ಲಿ ಒಂದೊಂದು ಎರಡೆರಡು ಗಿಡವನ್ನು ಹಾಕಿದ್ದೇನೆ ನೋಡಿ. ಇದಕ್ಕೊಂದು ನಾವೊಂದು ಹಗ್ಗದ ಸಹಾಯದಲ್ಲಿ, ಸುತ್ತಳಿ ಅಥವಾ ಏನೋ ನೂಲಿನ ಸಹಾಯದಲ್ಲಿ ಸ್ವಲ್ಪ ಕಟ್ಟಿದ್ರೆ ಒಳ್ಳೇದು, ಇಲ್ಲ ಇದ್ರೆ ಬೀಳ್ತದೆ. ಇದರ ತುದಿಯಲ್ಲಿ ನೋಡಿ ಒಂದು ಬದನೆ ಗಿಡವನ್ನು ನಾನು ಹಾಕಿದ್ದೇನೆ. ಬದನೆ ಗಿಡಗಳು ಅಥವಾ ಯಾವುದೇ ಒಂದು ಗಿಡಗಳು ಭೂಮಿಯ ಮಟ್ಟದಲ್ಲಿರುವಾಗ ಅವುಗಳು ಹೆಚ್ಚು ಕಾಯಿಯನ್ನು ಕೆಳಗಡೆ ಕೊಡುವುದಿಲ್ಲ. ಯಾಕಂತ ಹೇಳಿದ್ರೆ ಭೂಮಿಯ ಮೇಲ್ಮೈಯ ಒಂದು ಒತ್ತಡ ಅದಕ್ಕೆ ಸ್ವಲ್ಪ ತೊಂದರೆ ಕೊಡ್ತದೆ. ಅದೇ ರೀತಿಯಾಗಿ ಗಿಡಗಳು ಯಾವಾಗ ಮೇಲ್ಮುಖವಾಗಿ ಮೇಲೆ ಮೇಲೆ ಹೋಯ್ತೋ ಆವಾಗ ತುಂಬಾ ಮೇಲೆ ಕಾಯಿ ಕೊಡ್ತವೆ. ಇದು ಒಂದು ಪ್ರಯೋಗದಲ್ಲಿ ನೋಡಿ, ಇದು ಎಷ್ಟು ಎತ್ತರ ಹೆಚ್ಚು ಹೋಗ್ಲಿಲ್ಲ. ಈಗ ಹೆಚ್ಚಾಗಿ ಇದು 1-1.5 ಗೇಣು ಎತ್ತರದಲ್ಲಿ ಒಂದು ಕಾಯಿ ಆಗಿದೆ. ಗಿಡಗಳನ್ನು ಮಾಡುವಾಗ ಯಾವಾಗಲೂ ಹೊರಗಿನ ಒತ್ತಡದಿಂದ ನಾವು ಕಡಿಮೆ ಮಾಡಬೇಕು. ಕಡಿಮೆ ಒತ್ತಡ ಪ್ರದೇಶದಲ್ಲಿ ಅದು ಹೆಚ್ಚು ಬೆಳವಣಿಗೆಯನ್ನು ಕೊಡ್ತದೆ. ನೋಡಿ, ಇಲ್ಲಿ ಒಂದು ನಾನು ಸಾಧಾರಣ ಒಂದು 20 ಲೀಟರ್ ತುಂಬುವಂತಹ ಒಂದು ಕ್ಯಾನ್ ಅನ್ನು ಕತ್ತರಿಸಿ ನಾನು ಹೀಗೆ ಕೌಚಿ ಹಾಕಿದೆ ನೋಡಿ. ಇದೊಂದು ನೀರಿನ ಕ್ಯಾನು. ಇಂಥದ್ದೇ ಎಲ್ಲ ಒಂದು 2-3 ರೂಪಾಯಿಗೆಲ್ಲ ಸಿಗುವಂತ ಒಂದು ವಸ್ತುಗಳನ್ನೇ ನಾವು ತಂದು ಮಾಡಬೇಕಾಗ್ತದೆ ಕೃಷಿ. ಇದೊಂದು 10 ವರ್ಷ ಆದ್ರೂ ಏನಾಗ್ಲಿಕ್ಕಿಲ್ಲ ನೋಡಿ. ಇದರಲ್ಲಿ ಈ ಮರ ಬೆಂಡೆ ಗಿಡಗಳನ್ನು ಈಗ ಬೀಜಗಳನ್ನು ಹಾಕಿ ಈಗ ಗಿಡ ಮಾಡಿದೆ ನೋಡಿ. ಇದರ ಒಳಗೆ ತೇವಾಂಶ ಇದೆ. ಈಗ ಸ್ವಲ್ಪ ಹೊತ್ತು ಹೋದ್ರೆ ಇದರೊಳಗೆ ನೀರು ಇದರೊಳಗೆ ನಿಲ್ತದೆ. ಆವಿಯಾದ ನೀರು ಇದರೊಳಗೆ ಇತ್ತು.
ಈ ನೀರು ಹೊರಗಿನ ಗಾಳಿ ಬೀಸದೆ, ಹೊರಗಿನ ಒತ್ತಡಕ್ಕೆ ಇದು ಯಾವುದು ಮಣಿಯದೆ, ಅದರ ಒಳಗೆ ಇರುವ ನೀರು ಅಲ್ಲೇ ಆ ಗಿಡಕ್ಕೆ ಸಿಗ್ತದೆ. ಆವಾಗ ಅದರ ಬೆಳವಣಿಗೆ ಹೆಚ್ಚು ಹೆಚ್ಚು ಆಗ್ತದೆ. ಇದರಲ್ಲಿ ಸೂರ್ಯನ ಕಿರಣಗಳು ಅದಕ್ಕೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಎಲ್ಲ ಆಗ್ಬೇಕಾಗ್ತದೆ ಆ ಎಲೆಗೆ. ಆಗಿರುವಾಗ ಆ ಗಿಡವು ಆ ಸೂರ್ಯನ ಕಿರಣವನ್ನು ಇದರಲ್ಲಿ ಎಳ್ಕೊಳ್ತದೆ. ಅಂದ್ರೆ ಸೂರ್ಯನ ಕಿರಣ ಸುಲಭದಲ್ಲಿ ಇದರೊಳಗೆ ಪಾಸ್ ಆಗ್ತದೆ. ಹಾಗಂತೇಳಿ ಇದಕ್ಕೆ ಗಾಳಿ ಬೇಡ ಹೆಚ್ಚು. ಗಾಳಿ ಇಲ್ಲದೆ ಇರುವ ಕಾರಣ ಇದರ ಒಳಗಡೆ ನೀರಿನ ಸಂಗ್ರಹ ಆಗ್ತದೆ. ಒಮ್ಮೆ ಈಗ ಈ ರೀತಿಯಲ್ಲಿ ನಾವೊಂದು ಗಿಡ ಹಾಕಿ ಇಟ್ರೆ ಸಾಧಾರಣವಾಗಿ 8-10 ದಿವಸದವರೆಗೆ ನಾವು ನೀರು ಕೊಡುವಂತಹ ಒಂದು ಕೆಲಸ ಇಲ್ಲ. ನಮಗೆ ಕೆಲಸವೂ ಕಡಿಮೆ ಮತ್ತು ಗಿಡವು ಆದಷ್ಟು ಬೇಗ ಅದಕ್ಕೆ ಬೇರು ಕೊಟ್ಟು ಸಾಲಿಡ್ ಆಗ್ತದೆ, ಒಳ್ಳೆ ರೀತಿಯಲ್ಲಿ ಬರ್ತದೆ.
ಸಾಲಿಡ್ ಆಗ್ತದೆ,
ಇದೊಂದು ಹೊಸ ಪ್ರಯೋಗ, ಎಲ್ರಿಗೂ ಮಾಡಬಹುದು. ತೊಂಡೆ ಬಳ್ಳಿ ನಡುವಾಗ ನಾವು ಅತ್ಯಂತವಾಗಿ ಇಂತಹ ಕ್ರಮವನ್ನೇ ನಾವು ಉಪಯೋಗಿಸಿದ್ರೆ ಎಲ್ಲ ವಿಧಾನಗಳಿಗಿಂತ ಇದು ಉತ್ತಮವಾದ ವಿಧಾನ ಅಂತ ಹೇಳಿ ನಮಗೆ ಕಂಡು ಬರ್ತದೆ.
ಇದು ನೀವು ನ್ಯಾನೋ ಟೆಕ್ನಾಲಜಿ ತೋರಿಸಿದ್ದು, ಇದನ್ನು ದೊಡ್ಡದಾಗಿ ಪಾಲಿ ಹೌಸ್ಗಳ ಮುಖಾಂತರ ಇದನ್ನು ಬೆಳೀತಾರೆ.
ಹೌದು ಹೌದು
ಪಾಲಿ ಹೌಸ್ ದೊಡ್ಡ ಕಾನ್ಸೆಪ್ಟ್ ಅದು. ನೀವು ಇದನ್ನು ಸಣ್ಣದಾಗಿ ನಮಗೆ ತೋರಿಸಿದ್ದು.
ದೊಡ್ಡದು. ಹೌದು, ನಾನು ಸಣ್ಣದಾಗಿ ಯಾಕೆ ತೋರಿಸಿದ್ದು ಅಂತ ಹೇಳಿದ್ರೆ, ಇದು ನಮಗೂ ಇದು ಮಾಡ್ತಾ ಹೋಗ್ಬೋದು, ದೊಡ್ಡ ಕ್ಯಾನ್ಗಳನ್ನು ಅಥವಾ ತುಂಬಾ ಇಟ್ಟು ಮಾಡ್ಬೋದು.
ಹೌದು ಹೌದು.
ಆದ್ರೆ ನಮಗೆ ಸಣ್ಣ ಸಣ್ಣ ಕೃಷಿ ಮಾಡುವವರಿಗೆ, ಉದಾಹರಣೆಗೆ ಹೂವಿನ ಗಿಡನ ಅಥವಾ ತರಕಾರಿ ಗಿಡ ಅಥವಾ ಬೇರೆ ಯಾವುದೋ ಒಂದು ಫ್ರೂಟ್ಸ್ ಅಂದ್ರೆ ಹಣ್ಣು ಹಂಪಲಿನ ಗಿಡಗಳನ್ನು ಮಾಡುವಾಗ ನಾವು ಮೊದಲಿಗೆ ಈ ರೀತಿಯಾಗಿ ಮಾಡಿಕೊಂಡು ಇದರಲ್ಲಿ ನಾವು ಯಶಸ್ಸನ್ನು ಕಂಡ್ರೆ ಮುಂದೆ ಪಾಲಿ ಹೌಸ್ ಈ ತರದ್ದು ಮುಂದೆ ಎಷ್ಟನ್ನು ದೊಡ್ಡದು ನಾವು ಮಾಡ್ಕೊಂಡು ಹೋಗ್ಬೋದು.
ಹ್ಮ್ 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 ಹ್ಮ್. ಇನ್ನೊಂದು ಭಟ್ರೆ, ಅದರಿಂದ ಇನ್ನೊಂದು ಲಾಭ ಇದೆ. ಏನಂತ ಹೇಳಿದ್ರೆ, ಆ ಸಣ್ಣದಿರುವಾಗ ಹಾಲು ಗಿಡ ಇರ್ತದಲ್ಲ, ಒಂದು ವಾರ 4 ದಿನ ಎಲ್ಲ, ಅದನ್ನು ಕಟ್ ಮಾಡ್ಲಿಕ್ಕೇನೆ ಕಾಯ್ತಿರ್ತದೆ ಕೆಲವು.
ಹೌದು, ಹಾಲು, ಹೌದು ಹೌದು ಹೌದು. ಅಂದ್ರೆ ರಕ್ಷಣೆ ಮಾಡಿದಾಗೆ ಆಗ್ತದೆ.
ಅದರಿಂದ ನೀವು ರಕ್ಷಣೆ ಮಾಡಿದಾಗ ಆಗ್ತದೆ.
ಯಾಕಂತ ಹೇಳಿದ್ರೆ ಹೆಚ್ಚು ಈಗ ಮಳೆ ಬಂತು ಅಂತ ಇಟ್ಕೊಳ್ಳಿ, ಮಳೆ ಬರುವಾಗ ಮಳೆಯಿಂದ ರಕ್ಷಣೆ ಕೊಡ್ತದೆ.
ಹೌದು ಹೌದು.
ತುಂಬಾ ಗಾಳಿ ಬಂದ್ರೆ ಗಾಳಿಯಿಂದಲೂ ರಕ್ಷಣೆ ಕೊಡ್ತದೆ.
ಹ್ಮ್.
ನೀರಿನ ತೇವಾಂಶ ಎಷ್ಟು ಬೇಕು ಅಷ್ಟು ಅದಕ್ಕೆ ಸಿಗ್ತದೆ.
ಹೌದು.
ಆದ ಕಾರಣ ಇದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಇದು ಮತ್ತೆ ಮುಂದಕ್ಕೆ ಬೇರೆ ಒಂದು ಗಿಡ ಹಾಕ್ಲಿಕ್ಕೆ ಉಪಯೋಗಕ್ಕೂ ಬರ್ತದೆ. ಇಲ್ಲಿ ನಾನು ಗೆಣಸನ್ನೊಂದು ಗೋಣಿಯೊಳಗೆ ಬೆಳೆದಿದ್ದೇನೆ.
ಹಾ.
ಈ ತರ ತುಂಬಾ ಜನ ಬೆಳೆಸ್ತಾರೆ.
ಹ್ಮ್.
ಇಲ್ಲಿ ನೋಡಿ, ಇದನ್ನು <clears throat> ನಾವು ಪೈಪಿನಲ್ಲಿ ಯಾವ ರೀತಿಯಲ್ಲಿ ನಾವು ಮಾಡಿದ್ದೇವೆ ಅದೇ ರೀತಿಯಲ್ಲಿ ನಾವು ಅಲ್ಲಲ್ಲಿ ತೂತುಗಳನ್ನು ಮಾಡಿ ಇದನ್ನು ನೋಡಿ ಹಬ್ಬಿಸಿದ್ದೇನೆ.
ಹಾ.
ಎಲ್ಲ ಕಡೆ ಗಿಡ ನಟ್ಟು ಈ ಗೋಣಿಗೆ.
ಹ್ಮ್.
ಅಂದ್ರೆ ಈ ಸಣ್ಣ ಒಂದು ಗ್ರೋ ಬ್ಯಾಗಿಗೆ, ಅಂದ್ರೆ ಪ್ಲಾಸ್ಟಿಕ್ಕಿನ ಗ್ರೋ ಬ್ಯಾಗಿಗೆ <clears throat> ಸಾಧಾರಣ ಒಂದು 20 ತೂತುಗಳನ್ನು ಮಾಡಿ 20 ಗಿಡಗಳನ್ನು ಹಾಕಿದ್ದೇನೆ.
ಹಾ. ಹಾ. ಹ್ಮ್. ಹ್ಮ್.
ಇದರಲ್ಲಿ 1-2 ಗಿಡ ಸಾಧಾರಣ ಒಂದು 20-40 ಆಗುವುದಕ್ಕೆ ಮೋಸ ಇಲ್ಲ.
ಹ್ಮ್.
ಆನಂತರ ಅದೇ ರೀತಿ ಇಲ್ಲಿ ಪರಾಗಸ್ಪರ್ಶಗಳು ಸ್ವಲ್ಪ ಆಗ್ಬೇಕು ಅಂತ ಹೇಳುವ ಒಂದು ದೃಷ್ಟಿಯಲ್ಲಿ ನಾವೊಂದು ಜೇನು ಕೃಷಿಯನ್ನು ನಾನು ಆರಂಭ ಮಾಡಿದ್ದೇನೆ.
ಹ್ಮ್. ಹ್ಮ್.
<clears throat> ಆರಂಭ ಮಾಡಿ ಈಗ 4-5 ವರ್ಷಗಳಾಯಿತು.
ಹ್ಮ್.
ಅದಕ್ಕಾಗಿ ಈ ನೊಣಗಳು <clears throat> ಇಲ್ಲಿ ಹತ್ರದಲ್ಲಿ ಪರಾಗ ಸಿಕ್ಕಿದ್ರೆ ಒಳ್ಳೆಯದು. ಅದೇ ರೀತಿ ಪರಾಗಸ್ಪರ್ಶ ಕೂಡ ಆಗ್ತದೆ.
ಹ್ಮ್. ಹ್ಮ್.
ಜೇನು ನಮ್ಗೆ ಆರೋಗ್ಯ ದೃಷ್ಟಿಯಲ್ಲಿ ಒಳ್ಳೆಯದು, ದಿವಸಗಳು ತಿಂದ್ರೆ ಒಳ್ಳೆಯದು. ಹಬ್ಬ ಹರಿದಿನಗಳಲ್ಲಿ ಜೇನಿನ ಮಹತ್ವ ಜಾಸ್ತಿ.
ಹ್ಮ್.
ದೇವಸ್ಥಾನ ಪೂಜೆ ಅಂತ ಹೇಳುವಾಗ ಅದರದ್ದು ಮಹತ್ವ ಬೇರೆ. ಯಾವುದೇ ಒಂದು ಶುದ್ಧಿ ಕಲಶ, ಶುದ್ಧಿ ಇತ್ಯಾದಿಗಳನ್ನು ಮಾಡುವಾಗ ಪಂಚಾಮೃತದ ರೂಪದಲ್ಲಿ ಅದು ಅಮೃತಕ್ಕೆ ಸಮಾನ.
ಹ್ಮ್.
ಆದ ಕಾರಣ ಅಮೃತವೇ ಒಂದು, ಇದು ಅಮೃತದಲ್ಲಿ ಇದು ಕೂಡ ಒಂದು.
ಹ್ಮ್.
ಆದ ಕಾರಣ ಇದನ್ನು ನಾವು ದಿವಸಗಳು ಸೇವಿಸಿದ್ರೆ ಇನ್ನೂ ಒಳ್ಳೆಯದು.
ಇಷ್ಟರವರೆಗೆ ನೋಡಿರುವಂತಹ ಕೈತೋಟಕ್ಕಿಂತ ಡಿಫ್ರೆಂಟ್ ಆಗಿರುವಂತಹ ಮಾಹಿತಿಗಳನ್ನು ನೀವೆಲ್ಲರೂ ಕೂಡ ಪಡೆದಿದ್ದೀರಿ. ಕತೆ ಇಲ್ಲಿಗೆ ಮುಗಿಯುವುದಿಲ್ಲ, ಎರಡನೇ ಎಪಿಸೋಡು ಕೆಲವೇ ದಿನಗಳಿಗೆ ಬರ್ತದೆ. ಅಲ್ಲಿವರೆಗೆ ನೀವು ಕಾಯಿರಿ, ಬೇರೆ ಎಪಿಸೋಡ್ಗಳು ಕೂಡ ಬರ್ತಾ ಇರ್ತದೆ. ಶಾಸ್ತ್ರಿಗಳೇ, ಒಂದು ಅತ್ಯಮೂಲ್ಯವಾಗಿರುವಂತಹ ಒಂದು ಕಂಟೆಂಟ್ ಕೊಟ್ಟಿದ್ರು, ಅಂದ್ರೆ ಅದರ ಒಳಗಡೆ ನುಗ್ಗಿದ್ರಿ ನೀವು, ಅದರ ಪೂರ್ತಿ ಸಂಗತಿಯನ್ನು ತೋರಿಸಿದ್ ನಿಮಗೆ ಧನ್ಯವಾದಗಳು.
ತಮಗೂ ಧನ್ಯವಾದಗಳು. ಹಾಗೆ <clears throat> ನಮ್ಮ ಎಲ್ಲ ವೀಕ್ಷಕರಲ್ಲಿ ಕೇಳ್ಕೊಳ್ಳೋದು ಏನು ಕೇಳಿದ್ರೆ, ನಾವು ಒಂದು ಬೀಜವನ್ನು ಸಂರಕ್ಷಣೆ ಮಾಡಬೇಕು. ಅದೇ ರೀತಿ ಗಿಡಗಳನ್ನು ಉಳಿಸ್ಕೊಂಡ್ರೆ ಬೀಜ ಸಿಗ್ತದೆ, ಬೀಜ ಉಳಿಸಿದ್ರೆ ಗಿಡ ಸಿಗ್ತದೆ ನಮಗೆ. ನಾವು ಏನು ಮಾಡ್ಬೇಕಂತ ಹೇಳಿದ್ರೆ, ಈ ಸಹಜ ಕೃಷಿ ಅಂತ ಹೇಳುವಂಥದ್ದು ಒಳ್ಳೆ ವಿಚಾರ. ಅದರಲ್ಲಿಯೂ ನಾವು ಈ ಸಾವಯವದಿಂದ ಮಾಡುವಂಥದ್ದು ಒಬ್ರಿಗೊಬ್ರು ಕೊಟ್ಟುಕೊಂಡು ಕೊಡುಕೊಳ್ಳುವಿಕೆ ಅಂತ ಹೇಳಿ ಮೊದಲಿನ ಕಾಲದಲ್ಲಿ ಇತ್ತು. ನಾನು ಒಂದು ವಸ್ತುವನ್ನು ನಿಮಗೆ ಕೊಟ್ರೆ ನೀವು ನಮಗೆ ಒಂದು ವಿಚಾರವನ್ನು ಕೊಡ್ತೀರಿ. ಉದಾಹರಣೆಗೆ ನಾನೊಂದು ಬೆಂಡೆಕಾಯಿ ಏನೋ ಕೊಟ್ಟೆ ಬೀಜ, ಇನ್ನೊಬ್ರು ಸೌತೆ ಮುಳ್ಳು ಸೌತೆದು ಕೊಡ್ತಾರೆ, ಇನ್ನೊಬ್ರು ಅಳಸಂಡೆದು ಕೊಡ್ತಾರೆ. ಈ ರೀತಿಯಲ್ಲಿ ವಿನಿಮಯ ಮಾಡಿಕೊಂಡ್ರೆ ಇನ್ನಷ್ಟು ಇದು ಹೆಚ್ಚು ಜನರಿಗೆ ತಲುಪಿಸಬಹುದು ಮತ್ತೆ ಈ ಬೀಜವನ್ನು ನಾವು ಸಂರಕ್ಷಣೆ ಮಾಡಬಹುದು. ಹಾಗಾಗಿ ವಿಚಾರವನ್ನು ನೀವು ಚಾನಲ್ ಅಲ್ಲಿ ಪ್ರಸಾರ ಮಾಡ್ತಾ ಇರುವುದಕ್ಕೆ ನನ್ನ ತುಂಬಾ ಅನಂತ ಅನಂತ ಧನ್ಯವಾದಗಳು.